2024ರ IPL ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದಂತಹ ಪಂದ್ಯ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇವತ್ತು CSK ಮತ್ತು RCB ನಡುವಣ ಪಂದ್ಯಕ್ಕೆ ಕ್ಷಣಗಣನೆ ಶುರುವಾಗಿದೆ. 7:30ರ ಪಂದ್ಯಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಎಲ್ಲರೂ ಕೂಡ RCB ಗೆದ್ದು ಬರಲಿ, ಮಳೆ ಬರದೇ ಇರಲಿ ಅನ್ನೋ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇದೇ ಮ್ಯಾಚ್ಗೆ ಇವತ್ತು ವಿಜಯಪುರ ಅಭಿಮಾನಿಗಳು ತಮ್ಮ ಆಶಯನ ವ್ಯಕ್ತಪಡಿಸಿದ್ದಾರೆ. ಏನು ಹೇಳಿದ್ದಾರೆ, ಶುಭಾಶಯವನ್ನ ಮಾಡ್ತಾ ಇದ್ದಾರೆ, ಕೋರ್ತಾ ಇದ್ದಾರೆ. ಅವರೆಲ್ಲ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಜೈ
ಜೈ RCB!
ಜೈ RCB!
ಈ ಸಲ ಕಪ್ ನಮ್ದೇ, ಜೈ RCB!
ಪುಗ್ಗ ಹೊಡಿತಾವ ಇವತ್ತು ಪುಗ್ಗ.
ಜೈ RCB! ಜೈ RCB!
ಇವತ್ತು RCB Chennai ಐತಿ. ಇವತ್ತು ಡೇಟ್ ಕೂಡ 18 ಮತ್ತು RCB Jersey number ಕೂಡ ವಿರಾಟ್ ಕೊಹ್ಲಿ ನಂಬರ್ ಕೂಡ 18. ಇವತ್ತು 18 ಊರ್ನ ಮ್ಯಾಚ್ ಮುಗಿಸ್ಬೇಕಂತ ಐತಿ. ಸತತವಾಗಿ ನಾವು 16 17 ವರ್ಷ ಸೋಲ್ಕೋತ ಬಂದೀವಿ. ಈ ವರ್ಷ ಅಭಿಮಾನಿಗಳಿಗೆ ಬೇಸರ ಆಗಬಾರ್ದು. ಈ ಸಲ ಆದರೂ ನಮ್ಮ RCB cup ಹೊಡಿಬೇಕು.
ಹೊಡಿತಾರಂತೀರಿ?
ಹೊಡಿತಾರೆ.
ಅಲ್ಲ, ಚೆನ್ನೈನೂ ಕೂಡ ಸ್ಟ್ರಾಂಗ್ ಇದೆ ಟೀಮು.
ಇದೆ ಇದೆ, ಚೆನ್ನೈ ಕೂಡ ಸ್ಟ್ರಾಂಗ್ ಇದೆ ಅಂತ ಎಲ್ಲ ಟೀಮ್ ಅಂತಲ್ಲ, ಎಲ್ಲ ಟೀಮ್ ಕೂಡ ಸ್ಟ್ರಾಂಗ್ ಇದೆ. ಬಟ್ ಆಟ ಇದು ಯಾವ ಟೈಮಿಗೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ.
ಅಲ್ಲ, ಈಗ ಬೆಂಗಳೂರಲ್ಲಿ ಫುಲ್ ಫಾರ್ಮಲ್ಲಿ ಇರ್ತಕ್ಕಂಥ ಜಾಕ್ಸ್ ಅವರು ಇಲ್ಲ,
ಜಾಕ್ಸ್ ಅವರು ಇಲ್ಲ, ಟೋಪ್ಲಿ ಅವರು ಇಲ್ಲ, ಆ ಕಡೆ ಸಹ ಪತಿರಾನವನು ಇಲ್ಲ, ಮತ್ತು ಮೊಯಿನಲ್ಲಿ ಕೂಡ ಇಲ್ಲ. ಆದ್ರೆ ಆಟ ನೋಡ್ಬೇಕು, ಯಾವ ಟೀಮ್ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ.
ಅಲ್ಲ, ಇವತ್ತು ಬೆಂಗಳೂರು ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಬೆಂಗಳೂರು ಬಗ್ಗೆ ಹೇಳೋದಾಯ್ತಂದ್ರೆ ಇವತ್ತು ಕೊಹ್ಲಿ ಅವರು 18 ಜರ್ಸಿ ನಂಬರ್ ಐತಿ, ನೋಡೋಣ 17 ಓವರ್ನಾಗ ಮುಗಿಸ್ಬೇಕಂತ ನಾವು ಇಟ್ಕೊಂಡಿವಿ. ಬಟ್ ರನ್ ರೇಟ್ನ್ಯಾಗ ಬತ್ತಂದ್ರೆ ಈ ಸಲ ಕಪ್ ಕೂಡ ನಮ್ಮದೇ.
ಏನಿಲ್ಲ, RCB ಫಸ್ಟಿಗೆ ಎಲ್ಲ ಸೋಲು ಅನುಭವಿಸೈತಿ. ಯಾಕಂದ್ರೆ ಅದು ಹೆಚ್ಚು ಫ್ಯಾನ್ಸನ್ನು ಹೆಚ್ಚು ಮಾಡ್ಕೊಳ್ಳೋಗೋಸ್ಕರ ಫಸ್ಟಿಗೆ ಸೋತು ಈಗ ಗೆದ್ದೆ ಒಂದು ಆಶಯವನ್ನು ಉದ್ಭವ ಆಗೈತಿ. ಅದಕ್ಕೆ ಇವತ್ತೆಲ್ಲರೂ ಚೆನ್ನೈ ವರ್ಸಸ್ ಬೆಂಗಳೂರು ಮೊದಲನೇ ಪಂದ್ಯನೇ ಇತ್ತು, ಇವತ್ತು ಕೊನೆಯ ಪಂದ್ಯ ಐತಿ. ಆದ್ರೆ ಇವತ್ತು 18ನೇ ತಾರೀಕು ವಿರಾಟ್ ಕೊಹ್ಲಿನೂ 18 ನಂಬರ. ಇವತ್ತು ವಿರಾಟ್ ಕೊಹ್ಲಿ ಮುಂದೆ 17ನೇ ಸೀಸನ್ನು ಇದನ್ನು ಗೆಲ್ಲಿಸಿ 18ನೇ ಸೀಸನ್ನು ಗೆದ್ದಿತಾನೋ ಒಂದು ಭರವಸೆ ನಮಗೈತಿ. ಇವತ್ತು RCB ಮತ್ತು ಚೆನ್ನೈ ಇವತ್ತು ನೋಡುಗರಿಗೆ ಎಲ್ಲರಿಗೂ ಒಂದು ಹಬ್ಬ ಐತಿ. ಇವತ್ತು ಗೆದ್ದೇ ಗೆಲ್ತದೆ RCB.
ನಿಮ್ಗೆ ಯಾವ ಪ್ಲೇಯರ್ ಇಷ್ಟ RCBಯಲ್ಲಿ?
RCB ಒಳಗಂದ್ರೆ ಕೊಹ್ಲಿ is king ಕ್ರಿಕೆಟಲ್ಲಿ. ಇವತ್ತು ಅವ್ರು 100% ನನಗೆ 50ಗಿಂತ ಮೇಲೆ ರನ್ ಹೊಡಿತಾರಂತ ಆಕ್ಸೆಪ್ಟ್ ಐತಿ. ಇವತ್ತು ಅದ್ರ ಬದಲಿ ಮ್ಯಾಕ್ಸ್ವೆಲ್ನ ಆಡಿಸ್ಬೇಕಂತ ಅನ್ನುವಂಥ ಚಾನ್ಸಸ್ ಜಾಸ್ತಿ ಇದಾವ. ಅವರು ಕೂಡ ಇವತ್ತು ಅವ್ರ ಜಲಕಂತ ತೋರಿಸ್ತಾರೆ.
ಅಲ್ಲ, ಈಗ ಒಂದು ರನ್ ರೇಟ್ ಮೇರೆಗೆ ಗೆದ್ದರೆ ಮಾತ್ರ ಅವಕಾಶ ಐತಿ ಅವರಿಗೆ. ಆ ಥರ ನೋಡೋದಾದ್ರೆ ಮಾಡ್ಬೋದಾ, ಪಾಸಿಬಲ್ ಇದೆ?
ಹಾಂ, 100% ಇವತ್ತು ಟಾಸ್ ವಿನ್ ಆಗಿದ್ದೆ ಆದರೆ ಸೆಕೆಂಡ್ ಚೇಸಿಂಗ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ RCB ಅವರು. 18ಕ್ಕಿಂತನೂ ನನಗೆ ಕೊಹ್ಲಿ 17 ಓವರ್ ಒಳಗಡೆನೆ ಮುಗಿಸ್ತಾನಂತ ಒಂದು ಭರವಸೆ ಇದೆ.
ಫಸ್ಟ್ ಬ್ಯಾಟಿಂಗ್ ಆದರೆ ಅವರು 40ಕ್ಕಿಂತ ರನ್ ಅಬೋ ಅವ್ರಿಗೆ ಸೋಲಿಸ್ಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದೆ. ಅದನ್ನು ನೋಡೋದಾದ್ರೆ ಆಗ್ಬೋದಾ?
ಹಾಂ, ಆದರೂ ಇವು ಬಾಲರ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಸರಿ RCB ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಎಲ್ಲ ಬಾಲರ್ಸು. ಆದರೂ ಮಾಡುವಂಥ ಭರವಸೆ ಹೆಚ್ಚಿಗೆ ಕಾಣ್ತಾ ಇದೆ.
ಒಟ್ಟಾರೆ ಗೆಲ್ತಾರೆ.
ಹಾಂ, ಗೆಲ್ತಾರೆ. ಇವತ್ತು ಎಲ್ಲರೂ RCB ಬೆಂಗಳೂರಲ್ಲಿರೋದ್ರಿಂದ ಗೆಲುವಿನ 100ಕ್ಕೆ 100ರಷ್ಟು ಚಾನ್ಸಸ್ ಹೆಚ್ಚಿದೆ.
ಮೊದಲ ಮಾತು ಕ್ರಿಕೆಟ್ ಅಭಿಮಾನಿಗಳಿಗೆ ಎಲ್ಲರೂ ಇವತ್ತು ಖುಷಿ ವಿಚಾರ ಅಂದ್ರೆ ನಮ್ಗೆ IPLದಾಗ RCB Chennai ಅಂದ್ರೆ ಒಂದು ರೋಮಾಂಚನ ಆಟ ಅದು. ಅಂಥದ್ರೊಳಗೆ ನಾವು RCB ಅಭಿಮಾನಿಗಳು ಮೊದಲ ನಮ್ಗೆ ಒಟ್ಟು ಇವತ್ತು 18ನೇ ತಾರೀಕು 15 ಕೊಹ್ಲಿದು 18 ನಂಬರ್ ಐತಿ. ನಮ್ಗೆ ಒಟ್ಟು ಇವತ್ತು ಕ್ವಾಲಿಫೈ ಆಗ್ಬೇಕು RCB, ಅದು ರನ್ ರೇಟ್ ಮ್ಯಾಗ ಆಗ್ಬೇಕು. ಒಟ್ಟು ಇವತ್ತು ಗೆದ್ದು ಬರಲ್ಲ RCB.
ಈಗ 11 ಪ್ಲೇಯರಲ್ಲಿ ಯಾರು ಒಂದು ಇಷ್ಟ ಆಗಿರ್ತಕ್ಕಂಥ ಪ್ಲೇಯರ್ ಹೇಳ್ಬೋದು ತಾವು?
ನಮಗೆ ಧೋನಿನೂ ಇಷ್ಟ, 11 ಚೆನ್ನೈದಾಗೂ ಧೋನಿ ಇಷ್ಟ. ಖರೆ ಜಾಸ್ತಿ ಇಷ್ಟ ಅಂದ್ರೆ ನಮ್ಗೆ ವಿರಾಟ್ ಕೊಹ್ಲಿ, 18 ನಂಬರ್ ಜೆರ್ಸಿ ನಂಬರ್ ಕಿಂಗ್ ಕೊಹ್ಲಿ. ಇವತ್ತು ಸೆಂಚುರಿ ಹೊಡ್ಲೇವ ನಮಗೆ.
ಓಕೆ ಓಕೆ ಎಷ್ಟು ರನ್ನಿಂದ ವಿನ್ ಆಗ್ಬೋದು ಅಂತ ತಮ್ಮ ಲೆಕ್ಕಾಚಾರ ಇದೆ ಇವತ್ತು?
ಇವತ್ತು ಯಾರ ಫಸ್ಟ್ ಬ್ಯಾಟಿಂಗ್ ಯಾರೇ ಮಾಡಿದ್ರು 200 ರನ್ ಪ್ಲಸ್ ಆಗ್ತಾವೆ ರನ್. ಆದ್ರೆ RCB ಗೆದ್ದಿತೈತಿ ಇವತ್ತು.
RCB win ಆಗ್ತೈತ್ರಿ.
ಓಕೆ.
16 ಸಲ ಆಯ್ತು ನಾವು ಗೆದ್ದಿಲ್ಲ.
ಓಕೆ.
ಆದ್ರೂ ಸಲ ಈ ಸಲ ಗೆತ್ತೇವೆ. ಈ ಸಲ ಕಪ್ ನಮ್ದ. RCB ಗೆತ್ತೈತಿ.
ಯಾಕೆ ಮುಂಚೆ ಸತತವಾಗಿ ಸೋಲ್ಕೊಂಡು ಆಮೇಲೆ ಸತತ ಒಂದು ಜಯದ ಹಾದಿಯಲ್ಲಿ ಬೆಂಗಳೂರು ಇದೆ. ಪ್ರತಿಯೊಬ್ಬರು ಆಸೆ ಇದೆ ಬೆಂಗಳೂರು ಈ ಬಾರಿ ವಿನ್ ಆಗಿ ಕಪ್ ಹೊಡಿತದೆ ಅಂತೇಳಿ. ಆ ಲೆಕ್ಕಾಚಾರ ನೋಡೋದಾದ್ರೆ ಏನು ಅನಿಸ್ತದೆ ನಿಮಗೆ?
ಏನು ಲೆಕ್ಕಾಚಾರ ನೋಡೋದ್ರೊಳಗೆ ಏನಿಲ್ಲ, ಮೊದಲು ಸೋತಿದ್ರು, ಈಗ ಸತತವಾಗಿ 5 ಗೆದ್ದಾರ, ಇದನ್ನು ಗೆತ್ತಾರ.
ಓಕೆ, ಯಾವ ಪ್ಲೇಯರ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾವ ಇಷ್ಟ ನಿಮಗೆ?
ಚೆನ್ನಾಗಿ ಏನಕ್ಕೆ ಆಲ್ಮೋಸ್ಟ್ ಎಲ್ಲರೂ ಆಡಕತ್ತಾರ. ಕೊಹ್ಲಿ ಮಾತ್ರ ಕಿಂಗ್ ಕೊಹ್ಲಿ ಇವತ್ತು ಮಾತ್ರ ಶತಕ ಹೊಡೆಯೋದು ಮಾತ್ರ ಗ್ಯಾರಂಟಿ. ಕಿಂಗ್ ಕೊಹ್ಲಿ RCB ಜೈ.
ಹ್ಞೂ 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 ಈ ಬಾರಿ ವಿನ್ ಆಗ್ತಾರೆ,
ವಿನ್ ಆಗತ್ತಾರ, ಕ್ವಾಲಿಫೈ ಆಗ್ತಾರೆ. ಕ್ವಾಲಿಫೈ ಆಗಿದ್ದ ಕರೆ ಆಯ್ತಂದ್ರೆ ಕಪ್ಪು ಹೊಡೆಯೋದು ಗ್ಯಾರಂಟಿ. ಈ ಸಲ ಜೈ RCB.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.